ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ರ ಬಗ್ಗೆ ಹೆಚ್ಚಿನ ಕುತೂಹಲ ಸೃಷ್ಟಿಯಾಗಿದೆ. ಈ ಬಾರಿ ಜನಪ್ರಿಯ ರಿಯಾಲಿಟಿ ಶೋ ಆದ ಬಿಗ್ ಬಾಸ್ ಲೆವೆನ್ ಶೋನಲ್ಲಿ ಯಾರೆಲ್ಲ ಕಾಣಿಸ್ಕೊಳ್ಳಲಿದ್ದಾರೆ ಎನ್ನುವ ಬಗ್ಗೆ ಚರ್ಚೆ ಕೂಡ ಹೆಚ್ಚಾಗಿದೆ. ಸಂಭಾವ್ಯ ಪಟ್ಟಿ ಇತ್ತೀಚೆಗೆ ಸದ್ದು ಮಾಡ್ತಾ ಇದೆ. ಈಗಾಗಲೇ ಪ್ರೋಮೋ ರಿಲೀಸ್ ಆಗಿದ್ದು, ಇದರ ನಿರೂಪಣೆನ ಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ದೊಡ್ಡ ಚರ್ಚೆ ಆಗಿತ್ತು. ಆದರೆ ಅದು ಈಗ ಕ್ಲಿಯರ್ ಆಗಿದೆ. ಈ ಒಂದು ಬಿಗ್ ಬಾಸ್ ಲೆವೆನ್ ಸೀಸನ್ನ ನಮ್ಮ ಬಾದ್ಶಾ ಸುದೀಪ್ ಅವರೇ ನಡೆಸ್ಕೊಡುವುದು ಎಂದು ಫೈನಲ್ ಆಗಿ ತಿಳಿದು ಬಂದಿದೆ. ಇದರಲ್ಲಿ ಯಾರ್ಯಾರು ಕಂಟೆಸ್ಟೆಂಟ್ಗಳು ಪಾರ್ಟಿಸಿಪೇಟ್ ಮಾಡ್ತಾರೆ ಮತ್ತು ಇದರಲ್ಲಿ ನಿಮ್ಮ ಫೇವ್ರೆಟ್ ಯಾರು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಮತ್ತು ಮೊದಲನೇದಾಗಿ ಮೋಕ್ಷಿತಾ ಪೈ ಮತ್ತು ಗೌತಮಿ ಜಾಧವ್. ಇವರಿಬ್ಬರೂ ಸಹ, ಮೋಕ್ಷಿತಾ ಪೈ ಮತ್ತು ಗೌತಮಿ ಜಾಧವ್ ಇಬ್ಬರೂ ಸಹ ಕಿರುತೆರೆಯ ಜೀ ಕನ್ನಡದ ಜನಪ್ರಿಯ ನಾಯಕಿಯರು. ಮೋಕ್ಷಿತಾ ಪೈ ಅವರು ಪಾರು ಆಗಿ ಮಿಂಚಿದ್ದಾರೆ. ಗೌತಮಿ ಜಾಧವ್ ಅವರು ಸತ್ಯ ಎಂಬ ಸೀರಿಯಲ್ನಲ್ಲಿ ಧೂಳೆಬ್ಬಿಸಿದ್ದಾರೆ. ಮತ್ತು ಅಶ್ವಿನಿ ಗೌಡ ಮತ್ತು ಶರ್ಮಿತಾ ಗೌಡ. ಕನ್ನಡದ ನಟಿ ನಿರೂಪಕಿಯಾಗಿ ಈಗಾಗಲೇ ಗುರುತಿಸಿಕೊಂಡಿರುವ ಅಶ್ವಿನಿ ಗೌಡ ನಿಮ್ಮ ಎಲ್ಲರಿಗೂ ಗೊತ್ತಿರುವವರೇ ಆಗಿದ್ದಾರೆ. ಮತ್ತು ಶರ್ಮಿತಾ ಗೌಡ ಇವರು ಕನ್ನಡ ಕಲರ್ಸ್ ಕನ್ನಡದ ಗೀತಾ ಧಾರಾವಾಹಿಯ ಖಳನಾಯಕಿಯಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಇವರು ಸಹ ಈ ಸೀಸನ್ನಲ್ಲಿ ಭಾಗವಹಿಸುತ್ತಾರೆ ಎಂಬ ಊಹಾಪೋಹಗಳಿವೆ. ನೆಕ್ಸ್ಟ್ ತರುಣ್ ಚಂದ್ರ ಮತ್ತು ಚೇತನ್ ಚಂದ್ರ. ಖುಷಿ, ಲವ್ ಗುರು, ಗೆಳೆಯ ಸಿನಿಮಾಗಳ ಮೂಲಕ ತಮ್ಮ ಮನರಂಜನೆಯನ್ನು ನೀಡಿರುವ ಹೀರೋ ತರುಣ್ ಚಂದ್ರ. ಮತ್ತು ಚೇತನ್ ಚಂದ್ರ ಅವರು ಪಿ ಯು ಸಿ, ಪ್ರೇಮಿಸಮ್, ರಾಜಧಾನಿ ಸಿನಿಮಾಗಳಲ್ಲಿ ನಟಿಸಿದ್ದವರಾಗಿದ್ದಾರೆ. ಚೇತನ್ ಚಂದ್ರ ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಬಿಗ್ ಬಾಸ್ ಸೀಸನ್ರಲ್ಲಿ ಪಾರ್ಟಿಸಿಪೆಂಟ್ ಆಗಿ ಇರ್ತಾರೆ ಅನ್ನೋ ಒಂದು ಊಹಾಪೋಹಗಳಿವೆ. ರೇಷ್ಮಾ, ರೀಲ್ಸ್ ರೇಷ್ಮಾ ಮತ್ತು ಆಶಾ ಭಟ್ ಇವರು ಗಿಚ್ಚಿ ಗಿಲಿಗಿಲಿ ಸೀಸನ್ ಮೂರರಲ್ಲಿ ಕಾಣಿಸಿಕೊಂಡಿರುವ ರೀಲ್ಸ್ ರೇಷ್ಮಾ ಮತ್ತು ಆಶಾ ಭಟ್ ಹೆಸರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸಂಭಾವ್ಯ ವ್ಯಕ್ತಿಗಳ ಪಟ್ಟಿಯಲ್ಲಿ ಇದೆ. ಆಕಾಶ್ ಮತ್ತು ತನ್ವಿ ಬಾಲರಾಜ್. ಇನ್ನೇನು ಮುಕ್ತಾಯದ ಹಂತದಲ್ಲಿರುವ ಕೆಂಡಸಂಪಿಗೆ ಧಾರಾವಾಹಿಯ ನಟ ನಾಯಕ ನಟ ಆಕಾಶ್ ಹಾಗೂ ಅಂತರಪಟ ಧಾರಾವಾಹಿಯ ನಾಯಕಿ ಆರಾಧನಾ ಪಾತ್ರದಲ್ಲಿ ನಟಿಸುತ್ತಿರುವ ನಟಿ ತನ್ವಿಯಾ ಬಾಲರಾಜ್ ಭಾಗವಹಿಸುತ್ತಾರೆಂಬ ವದಂತಿ ಕೇಳಿಬಂದಿದೆ.
ನೆಕ್ಸ್ಟ್ ಸುಕೃತಾ ನಾಗ್ ಮತ್ತು ಅಮಿತಾ ಸದಾಶಿವ. ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ನಟಿಸಿದ ಬೆಡಗಿ ಸುಕೃತಾ ನಾಗ್ ಹಾಗೂ ಒಲವಿನ ನಿಲ್ದಾಣ ಸೀರಿಯಲ್ನಲ್ಲಿ ಮಿಂಚಿದ ಅಮಿತಾ ಸದಾಶಿವ ಕೂಡ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಸುವ ಚಾನ್ಸ್ ಇದೆ ಎನ್ನು ಎನ್ನುವ ಗುಸುಗುಸು ಕೇಳಿಬರುತ್ತಿದೆ. ನೆಕ್ಸ್ಟ್ ಪಂಕಜ್ ನಾರಾಯಣ್ ಮತ್ತು ತ್ರಿವಿಕ್ರಮ್. ಚೆಲುವಿನ ಚಿಲಿ ಚಿಲಿಪಿಲಿ ಸಿನಿಮಾ ಮೂಲಕ ಸದ್ದು ಮಾಡಿದ್ದ ನಟ ಹಾಗೂ ನಿರ್ದೇಶಕ ಎಸ್ ನಾರಾಯಣ್ ರವರ ಮಗ ಪಂಕಜ್ ಕೂಡ ಬಿಗ್ ಬಾಸ್ಗೆ ಬರಲಿದ್ದಾರೆ ಎನ್ನುವ ಸುದ್ದಿ ಇದೆ. ಅಲ್ಲದೆ ಪದ್ಮಾವತಿ ಸೀರಿಯಲ್ನಲ್ಲಿ ಹೀರೋ ಆಗಿದ್ದ ತ್ರಿವಿಕ್ರಮ್ ಕೂಡ ಸ್ಪರ್ಧಿಸಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಚಂದ್ರಪ್ರಭಾ ಮತ್ತು ರಾಘವೇಂದ್ರ. ಚಂದ್ರಪ್ರಭಾ ಮತ್ತು ರಾಘವೇಂದ್ರ ಇಬ್ಬರೂ ಸಹ ಕಾಮಿಡಿ ಕಿಲಾಡಿಗಳು ಮತ್ತು ಗಿಚ್ಚಿ ಗಿಲಿಗಿಲಿಯಲ್ಲಿ ಗುರುತಿಸಿಕೊಂಡವರು. ಇವರಿಬ್ಬರೂ ಕೂಡ ಬರುವ ನಿರೀಕ್ಷೆ ಇದೆ. ಮತ್ತು ಈ ಬಾರಿಯ ಬಿಗ್ ಬಾಸ್ ಲೆವೆನ್ರಲ್ಲಿ ಯಾವುದೇ ರೀತಿಯ ಕಾಮಿಡಿಯ ಕೊರತೆ ಇಲ್ಲ ಅನ್ನೋದನ್ನು ಮಾತ್ರ ನಾವು ಇದರಲ್ಲಿ ತಿಳಿಸ್ಕೊಡಬೇಕಾಗಿದೆ, because of Chandraprabha ಮತ್ತು ರಾಘವೇಂದ್ರ ಇರೋದ್ರಿಂದ. ಮತ್ತು ಕೊನೆಯದಾಗಿ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ. ಇಬ್ಬರೂ ಸಹ ಶು ಸೋಷಿಯಲ್ ಮೀಡಿಯಾದ ಕಂಟೆಸ್ಟೆಂಟ್ ಮತ್ತು ಕಂಟೆಂಟ್ ಕ್ರಿಯೇಟರ್ ಆಗಿ ಸಖತ್ ಸೌಂಡ್ ಮಾಡಿದವರು. ಇವರಿಬ್ಬರೂ ಸಹ ಲವ್ ಮಾಡ್ತಿದ್ರು ಮತ್ತು ಬೇರೆ ಆದರು ಅನ್ನೋದ್ರ ಬಗ್ಗೆ ತುಂಬ ವದಂತಿಗಳು ಕೇಳಿ ಬರ್ತಾ ಇದೆ. ಈಗ ಇವರಿಬ್ಬರೂ ಸಹ ಒಟ್ಟಿಗೆ ಬಿಗ್ ಬಾಸ್ಗೆ ಎಂಟ್ರಿ ಕೊಡಬಹುದು ಎಂಬ ಪ್ರಶ್ನೆ ಎಲ್ಲ ಪ್ರೇಕ್ಷಕರುಗಳಲ್ಲಿ ಕಾಡ್ತಾ ಇದೆ. ಸೊ ದಯವಿಟ್ಟು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ.